ಧನುರಾಶಿಯವರೇ,
ಇಂದು ನಾವು ಆ ವಿಶಿಷ್ಟ ಕಾಲಘಟ್ಟವನ್ನು ವಿಶ್ಲೇಷಣೆ ಮಾಡಲಿದ್ದೇವೆ, ಏಳು ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೈದರಿಂದ ಜೂನ್ ಎರಡು ಸಾವಿರ ಇಪ್ಪತ್ತಾರರವರೆಗೆ. ಇದನ್ನು ಜ್ಯೋತಿಷ್ಯದ ದೃಷ್ಟಿಕೋನದಲ್ಲಿ ರೆಸ್ಟೋರೇಷನ್ ಅಥವಾ ಪುನರುದ್ಧಾರದ ಸಮಯ ಎಂದು ಕರೆಯಲಾಗುತ್ತಿದೆ. ಇದು ಯಾವುದೇ ಸಾಮಾನ್ಯ ರಾಶಿಫಲವಲ್ಲ. ಇದು ಆ ಆರು ತಿಂಗಳುಗಳ ಸಾರಯುತವಾದ ನಕ್ಷೆಯಾಗಿದ್ದು, ಬ್ರಹ್ಮಾಂಡವು ನಿಮ್ಮ ಪರವಾಗಿ ಬಾಗಿ ನಿಲ್ಲಲು ತಯಾರಾಗುತ್ತಿದೆ ಎಂದು ಹೇಳುತ್ತಿದೆ. ಲಭ್ಯವಿರುವ ಸೂಚನೆಗಳು ಸ್ಪಷ್ಟವಾಗಿವೆ. ಈ ಅವಧಿಯು ಚೇತರಿಕೆ ಮತ್ತು ಮರುಪಡೆಯುವಿಕೆಯ ಅವಕಾಶಗಳನ್ನು ತರುತ್ತಿದೆ. ಆದರೆ ನೆನಪಿಡಿ, ಪ್ರತಿಯೊಂದು ಅವಕಾಶದ ಜೊತೆಗೆ ಎಚ್ಚರಿಕೆಯೂ ಬೆರೆತಿರುತ್ತದೆ. ಎಲ್ಲಿ ಗುರು ಮತ್ತು ಮಂಗಳ ಗ್ರಹಗಳು ನಿಮ್ಮ ಅದೃಷ್ಟವನ್ನು ಎತ್ತಿ ಹಿಡಿಯುವ ನಿಲುವು ತಳೆದು ನಿಮಗೆ ಮರಳಿ ಗೌರವ ಹಾಗೂ ಸಂಪನ್ಮೂಲಗಳನ್ನು ಒದಗಿಸುವ ದಾರಿಯನ್ನು ತೋರಿಸುತ್ತಿದ್ದಾರೋ, ಅದೇ ಸಮಯದಲ್ಲಿ ರಾಹು ಅದೇ ಯಶಸ್ಸನ್ನು ತಲೆಕೆಳಗು ಮಾಡುವ ಸಾಧ್ಯತೆಗಳ ಸೂಚನೆಯನ್ನು ನೀಡಬಹುದು. ಬನ್ನಿ, ಈಗ ನಾವು ಆ ನಾಲ್ಕು ಪ್ರಮುಖ ಘಟನೆಗಳ ಕ್ರಮಬದ್ಧ ಮತ್ತು ಆಳವಾದ ವಿಶ್ಲೇಷಣೆಯನ್ನು ಪ್ರಾರಂಭಿಸೋಣ. ಇದರಿಂದ ನೀವು ಕೇವಲ ನಿಮ್ಮ ಕಳೆದು ಹೋದದ್ದನ್ನು ಮರಳಿ ಪಡೆಯುವುದು ಮಾತ್ರವಲ್ಲ, ಬರುವ ಅವಕಾಶಗಳನ್ನು ಚಮತ್ಕಾರಿಕ ರೀತಿಯಲ್ಲಿ ನಿಮ್ಮದಾಗಿಸಿಕೊಳ್ಳಬಹುದು.
ಮೊದಲ ಮತ್ತು ಅತಿ ದೊಡ್ಡ ಘಟನೆ
ಏಳು ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೈದರಂದು ನಡೆಯಲಿರುವ ಮಂಗಳ ರಾಶಿ ಪರಿವರ್ತನೆ. ಗ್ರಹಗಳ ಸೇನಾಧಿಪತಿಯಾದ ಮಂಗಳಗ, ಯಾರು ಶಕ್ತಿ ಮತ್ತು ಉತ್ಸಾಹದ ಕಾರಕನಾಗಿದ್ದಾನೋ, ಅವನು ನಿಮ್ಮದೇ ರಾಶಿಗೆ, ಅಂದರೆ ನಿಮ್ಮ ಮೊದಲ ಮನೆಗೆ ಬರುತ್ತಿದ್ದಾನೆ. ಯೋಚಿಸಿ, ಸೇನಾಧಿಪತಿಯೇ ಸ್ವತಃ ನಿಮ್ಮ ಮನೆಯಲ್ಲಿ ಬಂದು ಕುಳಿತರೆ ಏನಾಗುತ್ತದೆ? ನಿಮ್ಮ ಭಯವು ಮಾಯವಾಗುತ್ತದೆ. ನಿಮ್ಮ ಶಕ್ತಿಯ ಮಟ್ಟವು ಆಕಾಶವನ್ನು ಮುಟ್ಟಲು ಪ್ರಾರಂಭಿಸುತ್ತದೆ. ಧನುರಾಶಿಯವರಿಗೆ ಮಂಗಳನು ಐದನೇ ಮತ್ತು ಹನ್ನೆರಡನೇ ಮನೆಯ ಅಧಿಪತಿ. ಈ ಎರಡೂ ಮನೆಗಳ ಶಕ್ತಿ ಈಗ ನಿಮ್ಮ ಮೆದುಳು ಮತ್ತು ವ್ಯಕ್ತಿತ್ವದಲ್ಲಿ ಬಂದು ಸೇರುತ್ತದೆ. ಎರಡನೇ ದೊಡ್ಡ ಘಟನೆ, ನಿಮ್ಮ ರಾಶ್ಯಾಧಿಪತಿ ದೇವಗುರು ಗುರುವು ವಕ್ರಿಯಾಗುವುದು. ಐದು ಡಿಸೆಂಬರ್ನಿಂದ ಗುರು ನಿಮ್ಮ ಏಳನೇ ಮನೆಯಲ್ಲಿ, ಅಂದರೆ ಮಿಥುನ ರಾಶಿಯಲ್ಲಿ ಹಿಂದಕ್ಕೆ ಚಲಿಸುತ್ತಿದ್ದಾರೆ. ಜ್ಯೋತಿಷ್ಯದಲ್ಲಿ ಒಂದು ಬಹಳ ಸುಂದರವಾದ ಸಿದ್ಧಾಂತವಿದೆ. ಯಾವುದೇ ಶುಭಗ್ರಹವು ವಕ್ರಿಯಾದಾಗ ಅದು ಚೇಷ್ಟಾ ಬಲವನ್ನು ಪಡೆಯುತ್ತದೆ. ಇದರ ಅರ್ಥ ಮರಳಿ ಬರುವುದು. ಉದಾಹರಣೆಗೆ, ನೀವು ಮನೆಯಿಂದ ಹೊರಟಿದ್ದೀರಿ ಎಂದುಕೊಳ್ಳಿ ಮತ್ತು ನಿಮ್ಮ ಪರ್ಸ್ ಅಥವಾ ಮೊಬೈಲ್ ಅನ್ನು ಮನೆಯಲ್ಲೇ ಮರೆತು ಬಂದಿದ್ದೀರಿ ಎಂದು ನೆನಪಾಯಿತು.
ಆಗ ನೀವೇನ್ ಮಾಡ್ತೀರಿ? ನೀವು ಹಿಂದಕ್ಕೆ ಹೋಗ್ತೀರಿ.
ಅದೇ ರೀತಿಯಲ್ಲಿ ವಕ್ರಿ ಗುರು ಈಗ ಹಿಂದಕ್ಕೆ ಮರಳಿ ಬರುತ್ತಿದ್ದಾರೆ. ಹಿಂದೆ ನಿಮ್ಮಿಂದ ತಪ್ಪಿ ಹೋಗಿದ್ದ ಆ ಸಂತೋಷಗಳು, ಆ ಸಂಬಂಧಗಳು ಮತ್ತು ಆ ಹಣವನ್ನು ನಿಮಗೆ ನೀಡುವುದಕ್ಕಾಗಿ. ಇದೊಂದು ಶತಭಿಷ ನಕ್ಷತ್ರದಲ್ಲಿ ಚಲಿಸುತ್ತಿದ್ದಾರೆ. ಜ್ಯೋತಿಷ್ಯದ ದತ್ತಾಂಶವು ಇದನ್ನು ತಕ್ತಾ ಪಲಟ್ ಯೋಗ, ಸರ್ಕಾರ ಅಥವಾ ಅಧಿಕಾರ ಬದಲಾವಣೆ ಎಂದು ಕರೆಯುತ್ತದೆ. ಇದು ಹದಿನೆಂಟು ವರ್ಷಗಳ ನಂತರ ಉಂಟಾಗುತ್ತಿದೆ. ಮೂರನೇ ಮನೆ ಪರಾಕ್ರಮದ ಮನೆಯಾಗಿದೆ. ರಾಹು ಇಲ್ಲಿ ನಿಮಗೆ ಒಂದು ಗೀಳು ಅಥವಾ ಹುಚ್ಚುತನವನ್ನು ನೀಡುತ್ತಾರೆ. ಇದೊಂದು ಎಂತಹ ಬಿರುಗಾಳಿ ಎಂದರಂತಹ ಬಿರುಗಾಳಿ ಎಂದರೆ ಇದು ನಿಮ್ಮ ಎಲ್ಲಾ ಕಷ್ಟಗಳನ್ನು ಹಾರಿಸಿಕೊಂಡು ಹೋಗಬಹುದು, ಅಥವಾ ನೀವು ಇದನ್ನು ನಿಯಂತ್ರಿಸದಿದ್ದರೆ ಇದು ಎಲ್ಲವನ್ನೂ ನಾಶ ಕೂಡ ಮಾಡಬಹುದು. ನಾಲ್ಕನೆಯ ಶನಿಯ ಪ್ರಭಾವ.
ಅಂತಿಮವಾಗಿ ನಾವು ಮರೆಯಬಾರದು, ಶನಿ ದೇವರು ಇನ್ನೂ ನಿಮ್ಮ ನಾಲ್ಕನೇ ಮನೆಯಲ್ಲಿ, ಅಂದರೆ ಮೀನ ರಾಶಿಯಲ್ಲಿ ಕುಳಿತಿದ್ದಾರೆ. ಅರ್ಧಾಷ್ಟಮದ ಪ್ರಭಾವ ಇನ್ನೂ ಮುಗಿದಿಲ್ಲ. ಆದರೆ ಸಿಹಿ ಸುದ್ದಿ ಏನೆಂದರೆ, ಲಗ್ನದಲ್ಲಿ ಕುಳಿತ ಮಂಗಳ ಮತ್ತು ಏಳನೇ ಮನೆಯ ಗುರು ಶನಿಯ ನೆಗೆಟಿವ್, ಋಣಾತ್ಮಕ ಪರಿಣಾಮವನ್ನು ನ್ಯೂಟ್ರಲೈಸ್, ಅಂದರೆ ಕಡಿಮೆ ಮಾಡುವ ಕೆಲಸವನ್ನು ಮಾಡುತ್ತಾರೆ.
ಹಾಗಾದರೆ ಥೀಮ್ ಏನು? ಮುಂದಿನ ಆರು ತಿಂಗಳ ಥೀಮ್ ಏನಂದರೆ From isolation to brand building, ಏಕಾಂತದಿಂದ brand ನಿರ್ಮಾಣದವರೆಗೆ.
ಇಲ್ಲಿಯವರೆಗೆ ನೀವು ಒಬ್ಬಂಟಿಯಾಗಿದ್ದಿರಿ, ಶಾಂತವಾಗಿದ್ದಿರಿ. ಆದರೆ ಈಗ ಪ್ರಪಂಚದ ಮುಂದೆ ಬರುವ, ನಿಮ್ಮ ಗುರುತನ್ನು ಮೂಡಿಸುವ ಮತ್ತು ನಿಮ್ಮ ಹಕ್ಕನ್ನು ಕೇಳುವ ಸಮಯ ಬಂದಿದೆ. ಈಗ ನಾವು ಒಂದೊಂದಾಗಿ ನಿಮ್ಮ ಜೀವನದ ಪ್ರತಿಯೊಂದು ಅಂಶವನ್ನ ಡಿಕೋಡ್ ಮಾಡೋಣ. ವ್ಯಕ್ತಿತ್ವ ಮತ್ತು ಆರೋಗ್ಯ. ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೈದರ ಆರಂಭದೊಂದಿಗೆ ಮಂಗಳ ನಿಮ್ಮ ನಿಮ್ಮ ತಲೆಯ ಮೇಲೆ, ಅಂದರೆ ಲಗ್ನದಲ್ಲಿ ಬಂದು ಕುಳಿತಿದ್ದಾನೆ. ನಿನ್ನೆಯವರೆಗೆ ಇದ್ದ ಸುಸ್ತು, ಸೋಮಾರಿತನ ಇದ್ದಕ್ಕಿದ್ದಂತೆ ಮಾಯವಾಗಿರುವುದನ್ನು ನೀವು ಗಮನಿಸುತ್ತೀರಿ. ನೀವು ಬೆಳಿಗ್ಗೆ ಏಳುವಾಗ ಒಂದು ಮಿಷನ್ ಇಟ್ಟುಕೊಂಡು ಏಳುತ್ತೀರಿ. ಮಂಗಳ ನಿಮಗೆ ಹೈ ಕಾನ್ಫಿಡೆನ್ಸ್, ಅತ್ಯುನ್ನತ ಆತ್ಮವಿಶ್ವಾಸ ನೀಡುತ್ತಾನೆ. ಗುರುವಿನ ಏಳನೇ ದೃಷ್ಟಿ ಕೂಡ ನಿಮ್ಮ ಲಗ್ನದ ಮೇಲೆ ಬೀಳುತ್ತಿದೆ. ನೋಡಿ, ಮಂಗಳ ಎಂದರೆ ಶಕ್ತಿ ಮತ್ತು ಗುರು ಎಂದರೆ ಜ್ಞಾನ. ಜ್ಞಾನ ಮತ್ತು ಶಕ್ತಿ ಸೇರಿದಾಗ ಮನುಷ್ಯನು ಅಜೇಯನಾಗುತ್ತಾನೆ. ನಿಮ್ಮ ವ್ಯಕ್ತಿತ್ವದಲ್ಲಿ ಒಂದು ಗಜಬಾದ ಆಕರ್ಷಣೆ ಬರುತ್ತದೆ. ಜನರು ನಿಮ್ಮ ಮಾತನ್ನು ಕೇಳುತ್ತಾರೆ. ನೀವು ಯಾವ ಕೋಣೆಗೆ ಪ್ರವೇಶಿಸುತ್ತೀರೋ ಅಲ್ಲಿನ ಎನರ್ಜಿಯೇ ಬದಲಾಗುತ್ತದೆ.
ಆದರೆ ಇಲ್ಲಿ ನಾನು ನಿಮ್ಮನ್ನು ಎಚ್ಚರಿಸಲೇಬೇಕು ಮತ್ತು ಇದು ಬಹಳ ಮುಖ್ಯ.
ಮಂಗಳ ಅಗ್ನಿತತ್ವ ಮತ್ತು ಧನುರಾಶಿ ಕೂಡ ಅಗ್ನಿರಾಶಿ. ಬೆಂಕಿಗೆ ಬೆಂಕಿ ಸೇರಿದರೆ ಏನಾಗುತ್ತದೆ? ಸ್ಫೋಟ. ಮುಂದಿನ ಕೆಲವು ತಿಂಗಳುಗಳಲ್ಲಿ ನಿಮ್ಮ ಕೋಪ ಏಳನೇ ಆಕಾಶದಲ್ಲಿರಬಹುದು. ಸಣ್ಣ ಪುಟ್ಟ ವಿಷಯಗಳಿಗೆ ಕಿರಿಕಿರಿ, ಈಗೋ ಹರ್ಟ್ ಆಗೋದು. ಇದು ನಿಮ್ಮ ಆದ ಕೆಲಸಗಳನ್ನು ಕೆಡಿಸಬಹುದು. ವೈದ್ಯಕೀಯವಾಗಿ ಮಂಗಳ ಹನ್ನೆರಡನೇ ಮನೆ, ಅಂದರೆ ಆಸ್ಪತ್ರೆಯ ಒಡೆಯನಾಗಿ ಲಗ್ನದಲ್ಲಿದ್ದಾನೆ. ಡೇಟಾ ಸ್ಪಷ್ಟವಾಗಿ ಹೇಳುತ್ತದೆ, ನೀವು ಅಧಿಕ ರಕ್ತದೊತ್ತಡ, ತಲೆನೋವು, ಮೈಗ್ರೇನ್ ಅಥವಾ ರಕ್ತಕ್ಕೆ ಸಂಬಂಧಿಸಿದ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಬೇಕು. ವಾಹನವನ್ನು ಬಹಳ ಜಾಗರೂಕತೆಯಿಂದ ಚಲಾಯಿಸಿ, ಏಕೆಂದರೆ ಮಂಗಳ ಏಟುಪಟ್ಟುಗಳ ಕಾರಕನೂ ಹೌದು. ಸಲಹೆ ಇಷ್ಟೇ, ಈ ಎಕ್ಸ್ಟ್ರಾ ಎನರ್ಜಿಯನ್ನು ಮನೆಯಲ್ಲಿ ಹೊರಹಾಕಬೇಡಿ. ಜಿಮ್ ಸೇರಿಕೊಳ್ಳಿ, ಓಡಿ ಅಥವಾ ಕ್ರೀಡೆಗಳನ್ನು ಆಡಿ. ಬೆವರು ಹರಿಯದಿದ್ದರೆ ಮನೆಯಲ್ಲಿ ಜಗಳವಾಗುತ್ತದೆ. ಆಯ್ಕೆ ನಿಮ್ಮದು. ವೃತ್ತಿ ಮತ್ತು ಹಣ. ಈಗ ನೀವು ಕುತೂಹಲದಿಂದ ಕಾಯುತ್ತಿರುವ ವಿಷಯಕ್ಕೆ ಬರೋಣ, ವೃತ್ತಿ ಮತ್ತು ಹಣ. ಇಲ್ಲಿ ಬ್ರಹ್ಮಾಂಡ ನಿಮಗಾಗಿ ಏನೋ ದೊಡ್ಡದನ್ನು ಪ್ಲಾನ್ ಮಾಡುತ್ತಿದೆ. ನಮ್ಮ ಬಳಿ ಇರುವ ಡೇಟಾ ಬಹಳ ಆಸಕ್ತಿದಾಯಕ ವಿಷಯವನ್ನು ಹೇಳುತ್ತದೆ.
ಗುರು ನಿಮ್ಮ ಏಳನೇ ಮನೆಯಲ್ಲಿದ್ದಾರೆ.
ಕಾಲಪುರುಷನ ಕುಂಡಲಿಯಲ್ಲಿ ಏಳನೇ ಮನೆ ಎಂದರೆ ಮಾರುಕಟ್ಟೆ, ಪಬ್ಲಿಕ್ ಡೀಲಿಂಗ್ ಮತ್ತು ಪಾಲುದಾರಿಕೆ. ಇಲ್ಲಿಯವರೆಗೆ ನೀವು ಒಬ್ಬರೇ ಕೆಲಸ ಮಾಡುತ್ತಿದ್ದರೆ ಅಥವಾ ಅಂಗಡಿಯವನ ಮನಸ್ಥಿತಿಯಲ್ಲಿ ಕೆಲಸ ಮಾಡುತ್ತಿದ್ದರೆ, ಈಗ ಅದನ್ನು ಬದಲಾಯಿಸುವ ಸಮಯ. ಇದು ಬ್ರ್ಯಾಂಡ್ ಆಗುವ ಸಮಯ. ನೀವು ಉದ್ಯೋಗದಲ್ಲಿರಲಿ ಅಥವಾ ವ್ಯಾಪಾರದಲ್ಲಿರಲಿ, ನೀವು ಕಾಣಿಸಿಕೊಳ್ಳಲೇಬೇಕು.
ಗುರು ಹೇಳುತ್ತಿದ್ದಾರೆ, "Step out into the market." ಮಾರುಕಟ್ಟೆಗೆ ಇಳಿಯಿರಿ. ವ್ಯಾಪಾರಸ್ಥರಿಗೆ ಇದು ಸಹಕಾರದ ಸಮಯ. ಒಂಟಿಯಾಗಿ ನಡೆಯಬೇಡಿ, ಪಾಲುದಾರಿಕೆ ಮಾಡಿ. ಏಳನೇ ಮನೆಯ ಗುರು ಮತ್ತು ಹನ್ನೊಂದನೇ ಮನೆಯ ಮೇಲೆ ಅವನ ದೃಷ್ಟಿ. ಇದು ಹೇಳುತ್ತದೆ ಏನೆಂದರೆ, ನೀವು ಯಾವುದಾದರೂ ದೊಡ್ಡ ಸಂಸ್ಥೆ, ಸರ್ಕಾರ ಅಥವಾ ಯಾವುದಾದರೂ ದೊಡ್ಡ ಗುಂಪಿನ ಜೊತೆ ಸೇರಿದರೆ ನಿಮಗೆ ಬಹಳ ದೊಡ್ಡ ಲಾಭಗಳಾಗುತ್ತವೆ. ಆದರೆ ಇಲ್ಲಿ ಒಂದು ದೊಡ್ಡ ಎಚ್ಚರಿಕೆ ಇದೆ. ರಾಹು ಮೂರನೇ ಮನೆಯಲ್ಲಿ, ಅಂದರೆ ದಾಖಲೆಗಳ ಮನೆಯಲ್ಲಿದ್ದಾರೆ ಮತ್ತು ಗುರುವಿನ ದೃಷ್ಟಿ ಅಲ್ಲಿಗಿದೆ. ಸ್ನೇಹಿತರೆ, ನನ್ನ ಈ ಮಾತನ್ನು ಗಂಟು ಕಟ್ಟಿಕೊಳ್ಳಿ. ಮುಂದಿನ ಆರು ತಿಂಗಳವರೆಗೆ ಬಾಯಿ ಮಾತಿನ ಭರವಸೆಗಳ ಮೇಲೆ ಒಂದು ರೂಪಾಯಿಯ ಕೆಲಸವನ್ನೂ ಮಾಡಬಾರದು. ರಾಹು ಹೊಗೆ ಇದ್ದಂತೆ. ಜನರು ಭರವಸೆ ನೀಡುತ್ತಾರೆ ಮತ್ತು ಮಾತಿನಿಂದ ಹಿಂದೆ ಸರಿಯುತ್ತಾರೆ. ನೀವು ಯಾವುದೇ ಡೀಲ್ ಮಾಡಿ, ಯಾವುದೇ ಪಾಲುದಾರಿಕೆ ಮಾಡಿ, ಅದರ ರಿಟನ್ ಅಗ್ರಿಮೆಂಟ್, ಅಂದರೆ ಲಿಖಿತ ಒಪ್ಪಂದ ಇರುವುದು ಕಡ್ಡಾಯ.
ನಿಮ್ಮ ಪೇಪರ್ ವರ್ಕ್ ಎಷ್ಟು ಪಕ್ಕಾ ಇರುತ್ತದೆಯೋ ನಿಮ್ಮ ಯಶಸ್ಸು ಅಷ್ಟು ದೊಡ್ಡದಾಗಿರುತ್ತದೆ. ಈಗ ಹಣದ ವಿಷಯ. ಇಲ್ಲಿ ಭೂಮಿ ಭವನದ ಒಂದು ಪ್ರಬಲ ಯೋಗ ಏರ್ಪಡುತ್ತಿದೆ. ಮಂಗಳನನ್ನು ನಾವು ಭೂಮಿ ಪುತ್ರ ಎನ್ನುತ್ತೇವೆ. ಮಂಗಳ ಲಗ್ನದಲ್ಲಿ ಕುಳಿತು ತನ್ನ ನಾಲ್ಕನೇ ದೃಷ್ಟಿಯನ್ನು ನಿಮ್ಮ ನಾಲ್ಕನೇ ಮನೆ, ಅಂದರೆ ಸುಖ ಮತ್ತು ಆಸ್ತಿ ಸ್ಥಾನದ ಮೇಲೆ ಹಾಕುತ್ತಿದ್ದಾನೆ. ನೀವು ಕಳೆದ ಕೆಲವು ಸಮಯದಿಂದ ಮನೆ ಖರೀದಿಸಲು ಯೋಚಿಸುತ್ತಿದ್ದೀರಾ? ಯಾವುದಾದರೂ ಜಮೀನಿನ ವ್ಯವಹಾರ ಬಾಕಿ ಉಳಿದಿತ್ತಾ? ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೈದರಿಂದ ಫೆಬ್ರವರಿ ಎರಡು ಸಾವಿರ ಇಪ್ಪತ್ತಾರರ ಸಮಯ ಬರೆದಿಟ್ಕೊಳ್ಳಿ. ಇದು ಆಸ್ತಿ ಖರೀದಿಸಲು, ಮನೆಯ ಅಡಿಪಾಯ ಹಾಕಲು ಅಥವಾ ನಿರ್ಮಾಣ ಶುರು ಮಾಡಲು ಕಳೆದ ಹತ್ತು ವರ್ಷಗಳಲ್ಲಿ ಅತ್ಯಂತ ಉತ್ತಮ ಸಮಯವಾಗಿದೆ. ಶನಿಯ ಕಾರಣದಿಂದ ಆಗುತ್ತಿದ್ದ ವಿಳಂಬವನ್ನು ಮಂಗಳನ ಶಕ್ತಿಯು ಮುರಿದು ಹಾಕುತ್ತದೆ. ಮತ್ತು ದೆ ಮತ್ತು ಬಾಕಿ ಉಳಿದ ಹಣದ ವಿಷಯಕ್ಕೆ ಬಂದರೆ, ಜೂನ್ ಎರಡು ಸಾವಿರ ಇಪ್ಪತ್ತಾರರವರೆಗೆ ಗುರುವಿನ ದೃಷ್ಟಿ ನಿಮ್ಮ ಹನ್ನೊಂದನೇ ಮನೆ, ಅಂದರೆ ಆದಾಯದ ಇನ್ಕಮ್ ಮೇಲಿದೆ. ಬಾಕಿ ಉಳಿದ ಹಣ ವಾಪಸ್ ಬರುತ್ತದೆ. ಸಂಬಳ ಹೆಚ್ಚಾಗುವ ಅಥವಾ ಪ್ರಮೋಷನ್ ಆಗುವ ಬಹಳ ಬಲವಾದ ಯೋಗಗಳಿವೆ, ಏಕೆಂದರೆ ಐದನೇ ಮನೆಯ ಒಡೆಯ ಲಗ್ನಕ್ಕೆ ಬಂದು ರಾಜಯೋಗವನ್ನು ಉಂಟು ಮಾಡುತ್ತಿದ್ದಾನೆ.
ಸಂಬಂಧಗಳು. ಈಗ ನಾವು ಜೀವನದ ಅತ್ಯಂತ ನಾಜೂಕಾದ ವಿಷಯದ ಬಗ್ಗೆ ಮಾತನಾಡೋಣ, ಸಂಬಂಧಗಳು.
ಇಲ್ಲಿ ಪರಿಸ್ಥಿತಿ ಸ್ವಲ್ಪ ಮಿಶ್ರವಾಗಿದೆ. ಏಳನೇ ಮನೆಯಲ್ಲಿ ಗುರು ಇರುವುದು ಒಂದು ವರದಾನ. ನೀವು ಸಿಂಗಲ್ ಆಗಿದ್ದರೆ ಡಿಸೆಂಬರ್ನಿಂದ ಮೇ ನಡುವೆ ಮದುವೆ ನಿಶ್ಚಯವಾಗುವ ಪ್ರಬಲ ಯೋಗವಿದೆ. ಗುರು ವಿವಾಹಕಾರಕ ಮತ್ತು ಅವನು ವಿವಾಹದ ಮನೆಯಲ್ಲಿ ಕುಳಿತಿದ್ದಾನೆ. ನಿಮಗೆ ಒಬ್ಬರು ಅರ್ಥ ಮಾಡಿಕೊಳ್ಳುವ ಮತ್ತು ಪ್ರಬುದ್ಧ ಸಂಗಾತಿ ಸಿಗಬಹುದು. ಆದರೆ ನೀವು ಮದುವೆಯಾಗಿದ್ದರೆ ಕಥೆಯಲ್ಲಿ ಸ್ವಲ್ಪ ಟಿ ಸ್ವಲ್ಪ ಟ್ವಿಸ್ಟ್ ಇದೆ. ಗುರು ವಕ್ರಿಯಾಗಿದ್ದಾರೆ. ವಕ್ರಿ ಗ್ರಹದ ಅರ್ಥ ರೀವಿಸಿಟಿಂಗ್ the past, ಹಿಂದಿನದನ್ನು ಮರುಪರಿಶೀಲಿಸುವುದು. ನಿಮ್ಮ ಸಂಬಂಧದಲ್ಲಿ ಒತ್ತಡವಿದ್ದರೆ, ಮಾತುಕತೆ ನಿಂತಿದ್ದರೆ ಅಥವಾ ನೀವು ದೂರವಾಗಿದ್ದರೆ ಈ ಸಮಯ ರೀಯೂನಿಯನ್, ಅಂದರೆ ರಾಜಿ ಮಾಡಿಕೊಳ್ಳುವ ಸಮಯ. ಕ್ಷಮೆ ಕೇಳಲು ಮತ್ತು ಕ್ಷಮಿಸಲು ಇದಕ್ಕಿಂತ ಒಳ್ಳೆಯ ಸಮಯ ಸಿಗುವುದಿಲ್ಲ. ಆದರೆ ಅಪಾಯ ಎಲ್ಲಿದೆ?
ಅಪಾಯ ಇರುವುದು ಮಂಗಳ ಮತ್ತು ರಾಹುವಿನಿಂದ. ಮಂಗಳ ಲಗ್ನದಲ್ಲಿ ಕುಳಿತು ಏಳನೇ ಮನೆಯನ್ನು ನೋಡುತ್ತಿದ್ದಾನೆ. ಮಂಗಳ ಅಂದರೆ ಅಹಂಕಾರ. ರಾಹು ಏಳನೇ ಮನೆಯನ್ನು ನೋಡುತ್ತಿದ್ದಾನೆ. ರಾಹು ಅಂದರೆ ಸಂಶಯ. ನಿಮ್ಮೊಳಗಿನ ಸಯ, ನಿಮ್ಮೊಳಗಿನ ಈಗೋ ಹೇಳುತ್ತದೆ, ನಾನೇಕೆ ತಲೆಬಾಗ್ಬೇಕು? ಮತ್ತು ರಾಹು ಹೇಳುತ್ತಾನೆ, ಖಂಡಿತ ಬೇರೇನೂ ವಿಷಯವಿದೆ. ಸಣ್ಣ ಪುಟ್ಟ ವಿಷಯಗಳು ದೊಡ್ಡದಾಗಬಹುದು.
ನಿಮ್ಮ ಜೀವನ ಸಂಗಾತಿಯ ಆರೋಗ್ಯವು ಸ್ವಲ್ಪ ನಾಜೂಕಾಗಿರ್ಬೋದು. ಸಲಹೆ ಇಷ್ಟೇ, ನಿಮ್ಮ ಬೆಡ್ರೂಮ್ನ ಬಾಗಿಲಲ್ಲಿ ಈಗೋವನ್ನು ಬಿಟ್ಟು ಬನ್ನಿ. ಇಲ್ಲಿ ನಾನು ನಿಮ್ಮನ್ನು ಅತಿ ಹೆಚ್ಚು ಎಚ್ಚರಿಸಬೇಕಾಗಿರುವುದು ನಿಮ್ಮ ಕುಟುಂಬ ಮತ್ತು ಒಡಹುಟ್ಟಿದವರ ವಿಷಯದಲ್ಲಿ. ರಾಹು ನಿಮ್ಮ ಮೂರನೇ ಮನೆಯಲ್ಲಿದ್ದಾರೆ. ಮೂರನೇ ಮನೆ ಕಿರಿಯ ಒಡಹುಟ್ಟಿದವರದ್ದು. ಡೇಟಾದಲ್ಲಿ ಶುದ್ಧ ನೂರು ಪ್ರತಿಶತ ನಿಯಮನ ಉಲ್ಲೇಖವಿದೆ. ಅಂದರೆ ಕಿರಿಯ ಒಡಹುಟ್ಟಿದವರೊಂದಿಗೆ ವಿವಾದವಾಗುವುದು ಬಹುತೇಕ ಖಚಿತ. ಕಾರಣ ಹಣ ಅಥವಾ ಜಮೀನು. ನಿಮಗೊಂದು ಕಟ್ಟುನಿಟ್ಟಿನ ಸಲಹೆ, ಬ್ಲೈಂಡ್ ಫೇತ್ ಅಂದರೆ ಕುರುಡು ನಂಬಿಕೆ ಇಡಬೇಡಿ. ಸ್ವಂತ ಸಹೋದರನೇ ಆಗಿರ್ಲಿ ಅಥವಾ ಹತ್ತಿರದ ಸಂಬಂಧಿಯೇ ಆಗಿರ್ಲಿ, ಹಣದ ವಿಷಯದಲ್ಲಿ ಪಾರದರ್ಶಕತೆ ಇರಲಿ. ರಾಹು ನಿಮ್ಮನ್ನು ಪ್ರಚೋದಿಸುತ್ತಾನೆ. ನೀವು ಕಟುವಾಗಿ ಮಾತನಾಡಿ ಸಂಬಂಧ ಮುರಿದುಕೊಳ್ಳುವಂತೆ ಮಾಡುತ್ತಾನೆ. ಆದರೆ ನೆನಪಿಡಿ, ರಾಹುವಿನ ಕೆಲಸವೇ ಭ್ರಮೆ ಹರಡುವುದು. ಶಾಂತಿಯನ್ನು ಕಾಪಾಡಿಕೊಳ್ಳಿ. ವಿದ್ಯಾರ್ಥಿಗಳು ಮತ್ತು ಪ್ರಯಾಣ. ನಮ್ಮ ಯುವ ಮಿತ್ರರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಈ ಸಮಯ ಹೇಗಿದೆ? ಮಂಗಳ ಐದನೇ ಮನೆ ಅಂದರೆ ಬುದ್ಧಿ ಮತ್ತು ಶಿಕ್ಷಣದ ಒಡೆಯನಾಗಿ ಲಗ್ನದಲ್ಲಿದ್ದಾನೆ. ಇದು ಟೆಕ್ನಿಕಲ್ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ಇಂಜಿನಿಯರಿಂಗ್, ಮೆಡಿಕಲ್, ಕೋಡಿಂಗ್ ಅಥವಾ I T ಕ್ಷೇತ್ರದಲ್ಲಿರುವವರಿಗೆ ಒಂದು ಸುವರ್ಣ ಕಾಲ. ನಿಮ್ಮ ಮೆದುಳು ಲೇಸರ್ನಂತೆ ಚುರುಕಾಗಿ ಕೆಲಸ ಮಾಡುತ್ತದೆ.
ಆದರೆ ರಾಹು ಮೂರನೇ ಮನೆಯಲ್ಲಿರುವುದರಿಂದ ನಿಮ್ಮ ಮನಸ್ಸು ಶಾರ್ಟ್ಕಟ್ಸ್, ಅಡ್ಡದಾರಿ ಕಡೆಗೂ ಓಡುತ್ತದೆ. ಓದದೆ ಪಾಸ್ ಆಗ್ಬಿಡೋಣ ಅಥವಾ ಏನಾದರೂ ಜುಗಾಡ್ ಮಾಡೋಣ ಎಂದು ನಿಮಗೆ ಅನಿಸಬಹುದು. ಗುರುವಿನ ಸಂಕೇತ ಗ್ರೂಪ್ ಸ್ಟಡಿ, ಗುಂಪು ಅಧ್ಯಯನ. ಒಂಟಿಯಾಗಿ ಕೋಣೆಯಲ್ಲಿ ಕೂತು ಓದುವ ಬದಲು ಸ್ನೇಹಿತರೊಂದಿಗೆ ಜ್ಞಾನ ಹಂಚಿಕೊಳ್ಳಿ. ಇದರಿಂದ ನಿಮ್ಮ ರಾಹು ಶಾಂತನಾಗುತ್ತಾನೆ ಮತ್ತು ಗುರು ಬಲಶಾಲಿಯಾಗುತ್ತಾನೆ. ಮತ್ತು ಧನುರಾಶಿಯವರ ಕನಸು ಪ್ರಪಂಚ ಸುತ್ತುವುದು. ಮಂಗಳ ಹನ್ನೆರಡನೇ ಮನೆ ಅಂದರೆ ವಿದೇಶದ ಒಡೆಯನಾಗಿ ಲಗ್ನದಲ್ಲಿದ್ದಾನೆ. ರಾಹು ಒಂಬತ್ತನೇ ಮನೆ ಅಂದರೆ ದೀರ್ಘ ಪ್ರಯಾಣವನ್ನು ನೋಡುತ್ತಿದ್ದಾನೆ. ನೀವು ವಿದೇಶಕ್ಕೆ ಹೋಗಿ ಓದಲು ಬಯಸುತ್ತಿದ್ದರೆ ಅಥವಾ ಅಲ್ಲಿ ಸೆಟಲ್ ಆಗಲು ಬಯಸುತ್ತಿದ್ದರೆ ಡಿಸೆಂಬರ್ನಿಂದ ಮಾರ್ಚ್ ನಡುವೆ ಫೈಲ್ ಹಾಕಿ. ನಿಮ್ಮ ಕೆಲಸ ಆಗುವ ಸಂಪೂರ್ಣ ಸಾಧ್ಯತೆ ಇದೆ. ಯಾರು ಇಂಪೋರ್ಟ್ ಎಕ್ಸ್ಪೋರ್ಟ್ ಕೆಲಸ ಮಾಡುತ್ತಾರೋ ಅವರಿಗೆ ವಿದೇಶಿ ಕ್ಲೈಂಟ್ಸ್ಗಳಿಂದ ದೊಡ್ಡ ಲಾಭವಾಗುತ್ತದೆ. ಗೃಹಿಣಿಯರಿಗಾಗಿ ಈಗ ನಾನು ಮನೆಯ ಅಡಿಪಾಯವಾಗಿರುವ ನಮ್ಮ ತಾಯಂದಿರು ಮತ್ತು ಸಹೋದರಿಯರಾದ ಗೃಹಿಣಿಯರ ಜೊತೆ ಮಾತನಾಡಲು ಬಯಸುತ್ತೇನೆ. ಸಾಮಾನ್ಯವಾಗಿ ನೀವು ರಾಶಿಫಲದ ವಿಡಿಯೋ ನೋಡುತ್ತೀರಿ, ಆದರೆ ನಿಮಗಾಗಿ ಯಾರೂ ಮಾತನಾಡುತ್ತಿಲ್ಲ ಎಂದು ನಿಮಗೆ ಅನಿಸುತ್ತದೆ. ಆದರೆ ಈ ಬಾರಿಯ ಗೋಚಾರ ನಿಮಗಾಗಿ ಬಹಳ ವಿಶೇಷವಾಗಿದೆ. ನೋಡಿ, ಮಂಗಳ ನಿಮ್ಮ ಲಗ್ನದಲ್ಲಿ ಕುಳಿತಿದ್ದಾನೆ ಮತ್ತು ಅವನ ನಾಲ್ಕನೇ ದೃಷ್ಟಿ ನಿಮ್ಮ ನಾಲ್ಕನೇ ಮನೆ, ಕನೆ ಮನೆ ಅಂದರೆ ಮನೆ ಕುಟುಂಬದ ಮೇಲೆ ಬೀಳುತ್ತಿದೆ.
ನಾಲ್ಕನೇ ಮನೆ ನಿಮ್ಮ ಸಾಮ್ರಾಜ್ಯ, ನಿಮ್ಮ ಮನೆ.
ಮಂಗಳನ ಈ ದೃಷ್ಟಿ ನಿಮ್ಮನ್ನು ಬೆವರುವಂತೆ ಮಾಡಬಹುದು. ಮನೆಯೊಳಗೆ ನಿಮಗೆ ಉಸಿರುಗಟ್ಟಿದ ಅನುಭವವಾಗಬಹುದು. ಸಣ್ಣ ಪುಟ್ಟ ವಿಷಯಗಳಿಗೆ, ಉದಾಹರಣೆಗೆ ಮನೆ ಸ್ವಚ್ಛತೆ ಅಥವಾ ಮಕ್ಕಳ ಗಲಾಟೆಗೆ ನಿಮಗೆ ವಿಪರೀತ ಕೋಪ ಬರಬಹುದು. ನೀವು ದಿನವಿಡೀ ಮನೆಯೊಳಗೆ ಬಂದಿಯಾಗಿ ಕುಳಿತರೆ ಈ ಮಂಗಳ ಮನೆಯಲ್ಲಿ ಕಲಹ ಉಂಟು ಮಾಡುತ್ತಾನೆ. ಹಾಗಾದರೆ ಪರಿಹಾರವೇನು? ಬ್ರಹ್ಮಾಂಡ ನಿಮಗೆ ಹೇಳುತ್ತಿದೆ, ಹೊರಗೆ ಬನ್ನಿ. ಗುರು ನಿಮ್ಮ ಏಳನೇ ಮನೆಯಲ್ಲಿದ್ದಾರೆ. ಏಳನೇ ಮನೆ ಎಂದರೆ ಹೊರ ಪ್ರಪಂಚ ಮತ್ತು ಜನರೊಂದಿಗೆ ಬೆರೆಯುವುದು. ಮುಂದಿನ ಆರು ತಿಂಗಳವರೆಗೆ ನೀವೊಂದು ನಿಯಮ ಮಾಡಿಕೊಳ್ಳಿ. ಮನೆಯ ನಾಲ್ಕು ಗೋಡೆಗಳ ನಡುವೆ ಬಂದಿಯಾಗಿರಬೇಡಿ. ಕಿಟ್ಟಿ ಪಾರ್ಟಿ ಸೇರಿಕೊಳ್ಳಿ, ಸತ್ಸಂಗಕ್ಕೆ ಹೋಗಿ ಅಥವಾ ನಿಮ್ಮ ಸ್ನೇಹಿತೆಯರ ಜೊತೆ ಪಾರ್ಕ್ನಲ್ಲಿ ನಡೆಯಲು ಹೋಗಿ. ಜನರೊಂದಿಗೆ ಮಾತನಾಡಿ. ಇದನ್ನು ನಾವು ಚೀಟ್ ಚಾಟ್ ಸ್ಟ್ರಾಟಜಿ ಎನ್ನುತ್ತೇವೆ. ನೀವು ಜನರ ನಡ ನಡುವೆ ಎಷ್ಟು ಬೆರೆಯುತ್ತೀರೋ ಅಷ್ಟು ನಿಮ್ಮ ಮನಸ್ಸು ಶಾಂತವಾಗಿರುತ್ತದೆ. ಈ ಸಮಯ ನಿಮ್ಮದೊಂದು ಸೋಷಿಯಲ್ ಇಮೇಜ್, ಸಾಮಾಜಿಕ ವರ್ಚಸ್ಸು ನಿರ್ಮಿಸುವ ಸಮಯವೂ ಹೌದು. ಬಹುಶಃ ನೀವು ಯಾವುದಾದರೂ ಸಣ್ಣ ಟಿಫಿನ್ ಸರ್ವಿಸ್ ಅಥವಾ ಬುಟಿಕ್ ಕೆಲಸ ಶುರು ಮಾಡಲು ಬಯಸುತ್ತಿದ್ದೀರಾ. ಈ ಸಮಯ ಅದಕ್ಕೆ ಬೆಸ್ಟ್. ನೆನಪಿಡಿ, ನೀವು ಮನೆಯಲ್ಲಿ ಬಂದಿಯಾಗಿದ್ದರೆ ಮಂಗಳ ನಿಮಗೆ ಕಾಯಿಲೆ ಮತ್ತು ಕೋಪ ತರುತ್ತಾನೆ. ಆದರೆ ನೀವು ಸಮಾಜದಲ್ಲಿ ಹೊರಬಂದರೆ ಗುರು ನಿಮಗೆ ಮಾನ ಸನ್ಮಾನ ನೀಡುತ್ತಾನೆ. ಆದ್ದರಿಂದ ನಿಮ್ಮ ಸೀರೆಯ ಸೆರಗನ್ನು ಸೊಂಟಕ್ಕೆ ಸಿಕ್ಕಿಸಿಕೊಳ್ಳಿ ಮತ್ತು ಪ್ರಪಂಚಕ್ಕೆ ನಿಮ್ಮ ಹೊಳಪನ್ನು ತೋರಿಸಿ.
ಸಾರಾಂಶ. ಸ್ನೇಹಿತರೆ, ನಾನು ಈ ಇಡೀ ಆರು ತಿಂಗಳ ಸಮಯವನ್ನು ಒಗ್ಗೂಡಿಸಿ ಹೇಳುವುದಾದರೆ ಸಾರಾಂಶ ಇಷ್ಟೇ. ಒಂದು, ಇದು ಚೇತರಿಕೆಯ ಸಮಯ. ಕಳೆದು ಹೋದ ಗೌರವ ಮತ್ತು ಹಣವನ್ನು ಮರಳಿ ಪಡೆಯುವ ಸಮಯ. ಎರಡು, ಬ್ರ್ಯಾಂಡಿಂಗ್ ಸಮಯ. ಅವಿತುಕೊಳ್ಳಬೇಡಿ, ಪ್ರಪಂಚದ ಮುಂದೆ ಬನ್ನಿ. ಮೂರು, ಸ್ವಂತ ಮನೆ ಕಟ್ಟುವ ಕನಸು ಈಗ ನನಸಾಗುತ್ತದೆ. ನಾಲ್ಕು, ಎಚ್ಚರಿಕೆ. ಕೋಪ, ಈಗೋ ಮತ್ತು ಒಡಹುಟ್ಟಿದವರೊಂದಿಗೆ ವಿವಾದ, ಈ ಮೂರು ಶತ್ರುಗಳಿಂದ ಬಚಾವಾಗಿರಬೇಕು. ಪ್ರಮುಖ ದಿನಾಂಕಗಳು. ಕೆಲವು ಪ್ರಮುಖ ದಿನಾಂಕಗಳನ್ನು ಬರೆದಿಟ್ಟುಕೊಳ್ಳಿ. ಏಳು ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೈದರಂದು ಮಂಗಳನ ಪ್ರವೇಶವಾಗುತ್ತದೆ. ಇದು ಶಕ್ತಿಯ ಸ್ಫೋಟವನ್ನು ತರುತ್ತದೆ. ಹನ್ನೊಂದು ಮಾರ್ಚ್ ಎರಡು ಸಾವಿರ ಇಪ್ಪತ್ತಾರರಂದು ಗುರು ಮಾರ್ಗಿಯಾಗುತ್ತಾರೆ. ಇದರಿಂದ ಸಂಬಂಧಗಳಲ್ಲಿ ಸ್ಪಷ್ಟತೆ ಬರುತ್ತದೆ. ಮತ್ತು ಒಂದು ಜೂನ್ ಎರಡು ಸಾವಿರ ಇಪ್ಪತ್ತಾರರಂದು ಗುರು ಎಂಟನೇ ಮನೆಗೆ ಹೋಗುತ್ತಾರೆ. ಪರಿಹಾರಗಳು. ಗ್ರಹಗಳ ಕೆಟ್ಟ ಪ್ರಭಾವವನ್ನು ಕಡಿಮೆ ಮಾಡಲು ಮತ್ತು ಶುಭ ಫಲಗಳನ್ನು ಹೆಚ್ಚಿಸಲು ನೀವು ಈ ಪರಿಹಾರಗಳನ್ನು ಮಾಡಬೇಕು.
ಒಂದು, ಮಂಗಳನಿಗಾಗಿ. ಮಂಗಳ ಲಗ್ನದಲ್ಲಿರುವುದರಿಂದ ಅವನ ಶಾಂತಿ ಬಹಳ ಮುಖ್ಯ. ಪ್ರತಿ ಮಂಗಳವಾರ ಹನುಮಂತನ ಮುಂದೆ ಸಾಸಿವೆ ಎಣ್ಣೆಯ ಎರಡು ದೀಪಗಳನ್ನು ಹಚ್ಚಿ, ಬೆಲ್ಲದಿಂದ ಮಾಡಿದ ಸಿಹಿ ರೊಟ್ಟಿ ಅಥವಾ ಲಡ್ಡು ನೈವೇದ್ಯ ಮಾಡಿ ಬಡವರಿಗೆ ಅಥವಾ ಮಕ್ಕಳಿಗೆ ಹಂಚಿ. ಮತ್ತು ಒಮ್ಮೆ ಬಜರಂಗ ಬಾಣದ ಪಠಣೆ ತಪ್ಪದೆ ಮಾಡಿ. ಇದು ನಿಮ್ಮನ್ನು ಕೋರ್ಟ್ ಕಚೇರಿ ಮತ್ತು ಶತ್ರುಗಳಿಂದ ರಕ್ಷಿಸುತ್ತದೆ.
ಎರಡು, ರಾಹುವಿಗಾಗಿ. ರಾಹುವಿನ ತಕ್ತಾಪಲಟ್ ಯೋಗವನ್ನು ನಿಭಾಯಿಸಲು ನಿಮ್ಮ ಬೆಡ್ರೂಮ್ನಲ್ಲಿ ಹಾಸಿಗೆಯ ಕೆಳಗೆ ಒಂದು ನವಿಲು ಗರಿಯನ್ನು ಇಡಿ. ಇದು ರಾಹುವಿನ ನೆಗೆಟಿವ್ ಅಲೆಗಳನ್ನು ಹೀರಿಕೊಳ್ಳುತ್ತದೆ. ಒಂದು ಗಾಜಿನ ಬಟ್ಟಲಿನಲ್ಲಿ ಹರಳು ಉಪ್ಪನ್ನು ತುಂಬಿ ನಿಮ್ಮ ಕೋಣೆಯ ನೈಋತ್ಯ ಮೂಲೆಯಲ್ಲಿ ಇಡಿ. ಪ್ರತಿ ತಿಂಗಳು ಇದನ್ನು ಫ್ಲಶ್ ಮಾಡಿ ಮತ್ತು ಹೊಸ ಉಪ್ಪನ್ನು ಇಡಿ. ಮತ್ತು ಓಂ ರಾಮ್ ರಾಹವೇ ನಮಃ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ. ಮೂರು, ಗುರುವಿಗಾಗಿ. ಧನ ಮತ್ತು ವಿವಾಹದ ಸುಖಕ್ಕಾಗಿ ಗುರುವಾರ ಹಸುವಿಗೆ ಹಸಿರು ಮೇವನ್ನು ತಿನ್ನಿಸಿ. ಹಣೆಯ ಮೇಲೆ ಕೇಸರಿ ಅಥವಾ ಅರಿಶಿನದ ತಿಲಕವನ್ನು ಇಡಲು ಪ್ರಾರಂಭಿಸಿ.
ಮೂರು. ಇದರಿಂದ ನಿಮ್ಮ ಆರ ಪಾಸಿಟಿವ್ ಆಗುತ್ತದೆ ಮತ್ತು ಜನರು ನಿಮ್ಮ ಕಡೆಗೆ ಆಕರ್ಷಿತರಾಗುತ್ತಾರೆ.
ಸ್ನೇಹಿತರೆ, ನೆನಪಿಡಿ, ಗ್ರಹಗಳು ಕೇವಲ ಇಶಾರೆ ನೀಡುತ್ತವೆ. ಕೆಲಸ ಮಾಡಬೇಕಾದವರು ನೀವು. ಮಂಗಲ ನಿಮಗೆ ಕತ್ತಿಯನ್ನು ನೀಡುತ್ತಿದ್ದಾನೆ. ಈಗ ಅದರಿಂದ ನೀವು ನಿಮ್ಮ ರಕ್ಷಣೆ ಮಾಡಿಕೊಳ್ಳುತ್ತೀರೋ ಅಥವಾ ಬೇರೆ ಯಾರನ್ನಾದರೂ ಗಾಯಗೊಳಿಸುತ್ತೀರೋ ಎಂಬುದು ನಿಮ್ಮ ಮೇಲಿದೆ. ದಾಖಲೆಗಳನ್ನು ಪಕ್ಕಾ ಇಟ್ಟುಕೊಳ್ಳಿ, ಮಾತನ್ನು ಸಿಹಿಯಾಗಿಡಿ. ಆಮೇಲೆ ನೋಡಿ, ಈ ಆರು ತಿಂಗಳು ನಿಮ್ಮ ಜೀವನದ ಅತ್ಯಂತ ಶ್ರೇಷ್ಠ ತಿಂಗಳುಗಳಲ್ಲಿ ಒಂದಾಗಿರುತ್ತದೆ. ಈ ಮಾಹಿತಿಯು ನಿಮಗೆ ಸರಿಯಾದ ದಾರಿಯನ್ನು ತೋರಿಸುತ್ತದೆ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ಲೈಕ್ ಬಟನ್ ಖಂಡಿತ ಒತ್ತಿ. ನಿಮ್ಮ ಧನುರಾಶಿಯ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಇದನ್ನು ಶೇರ್ ಮಾಡಿ. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ, ಏಕೆಂದರೆ ಜೂನ್ ಎರಡು ಸಾವಿರ ಇಪ್ಪತ್ತಾರರ ನಂತರದ ಪಯಣವನ್ನು ನಾವು ಮತ್ತು ನೀವು ಒಟ್ಟಿಗೆ ಸಾಗಿಸೋಣ. ಪ್ರಭು ಮಹಾಕಾಲ ನಿಮ್ಮೆಲ್ಲರಿಗೂ ಒಳಿತು ಮಾಡಲಿ. ಖುಷಿಯಾಗಿರಿ, ಆರೋಗ್ಯವಾಗಿರಿ. ಹರ ಹರ ಮಹಾದೇವ್.